ಅಣ್ಣ
ಓಹೋ, ಕ್ಷತ್ರಿಯ ವೀರನಾದ ಕಾರ್ತವೀರ್ಯ,
ಅವೋ ಮುನಿವರ, ಅದೇನ್ ಚೆನ್ನಾಗಿ ಹೇಳು.
ಹೇಳುವನು ಕೇಳು.
ಲೈಟ್ ಹಾಕ್ತೀನಿ, ಲೈಟ್ ಹಾಕ, ಲೈಟ್ ಹಾಕ್.
ಬಲ ಬಲ ವೀರನೇ ಕಾತ ವೀರನೇ, ಬಲ ಬಲ ವೀರನೇ ಕಾತ ವೀರನೇ, ಎನ್ನಯ ನುಡಿಯನೋ ಆಲಿಸು ಬೇಗನೆ, ಆಲಿಸು ಬೇಗನೆ.
ಆ ಪದಾರ್ಥ ತಿರುಗಿ ಹಾಕ್ಬಿಟ್ಟಾರ. ಎರಡು ನಿಮಿಷ ತಿರುಗಿ ಬಿಡೋದು ಎಷ್ಟು
ಎನ್ನಯ ನುಡಿಯನೋ ಆಲಿಸು ಬೇಗನೆ, ಆಲಿಸು ಬೇಗನೆ, ಬಲ ಬಲ ವೀರನೇ.
ಕ್ಯಾಮ್ರಾ ತಿರುಗಿ ಇಲ್ಲಿ ಬರಕಲ್ಲ ಅದು.
ರಾಜ, ಚೆನ್ನಾಗಿ ಕೇಳು.
ಮುನಿವರ, ಅದೇನು ಚೆನ್ನಾಗಿ ಹೇಳು.
ಹಂಗಲ್ಲ, ಆಫ್ ಮಾಡಿ ರೆಕಾರ್ಡ್ ಆಫ್ ಮಾಡೋಣ. ಒಂದ್ ನಿಮಿಷ ಶೇಕ್ ಆದ್ರೆ ಎದಕ್ಕೆ ಬರಕಲ್ಲ.
ಕಾಡಿನಲ್ಲಿ ತಿರುತಿರುಗಿ ಬಹಳ ದಣಿದಿರುವೆ, ಹಸಿವೆಯನ್ನು ತಾಳದೆ ಮನದಲ್ಲಿ ನೊಂದಿರುವೆ.
ಹಾ, ಎರಡು ಸೆಕೆಂಡ್ ಆಗ್ತಲ್ಲ.
ರಾಜ, ಚೆನ್ನಾಗಿ ಕೇಳು.
ಮುನಿವರ, ಅದೇನು ಚೆನ್ನಾಗಿ ಹೇಳು.
ಕಾಡಿನಲ್ಲಿ ತಿರುತಿರುಗಿ ಬಹಳ ದಣಿದಿರುವೆ,
ಲೈಟ್ ಹಾಕ್, ಲೈಟ್ ಹಾಕ್, ಲೈಟ್ ಹಾಕ್.
ಎನ್ನಯ ನುಡಿಯನೋ ಆಲಿಸು ಬೇಗನೆ, ಆಲಿಸು ಬೇಗನೆ, ಬಲ ಬಲ ಧೀರನೇ. ಅಹೋ ಕ್ಷತ್ರಿಯ ವೀರನಾದ ಕಾರ್ತವೀರ್ಯ, ನಮ್ಮ ಆಶ್ರಮಕ್ಕೆ ಆಗಮಿಸಿದ ಕಾರಣವೇನು?
ಮುನಿವರ, ಹ
ನಮ್ಮಿಂದ ಯಾವ ಸಹಾಯ ಬೇಡಿ ಬಂದಿರುವೆ?
ಹ
ಸಂದೇಹವಿಲ್ಲದೆ ಎಲ್ಲ ಮುಂದೆ ತಿಳು.
ಹ
ಮಾರ್ಗದಾಯಾಸವಾಗಿ ದಣಿದು ಬೇಸರವಾದಂತಿದೆ. ನಮ್ಮ ಆಶ್ರಮದಲ್ಲಿ ಕಾಮಧೇನುವಿದೆ.
ಹ
ನಿಮಗೆ ಬೇಕಾದ ಮೃಷ್ಟಾನ್ನವನ್ನು ಸ್ವೀಕರಿಸಿ ಆನಂದ ಪಡೆಯಿರಿ ಕಲಿಸೂರ. ಇಷ್ಟೇ ನೋಡು ನಮ್ಮ ಮಾತಿನ ಭಾರ.
ಅಹೋ ಮುನಿವರ,
ರಾಜ,
ಕೊಡ್ತೀನಿ ಸುಮ್ಮನೆ.
ಬೇಡಿದ್ದನ್ನು ಕೊಡುವ ಕಾಮಧೇನು ನಿನ್ನಂತ ಜೋಗಿ ಆಶ್ರಮದಲ್ಲಿರಲು ಯೋಗ್ಯವಲ್ಲ.
ಅದು ಯಾತಕ್ಕೆ ಯೋಗ್ಯವಲ್ಲ?
ಏಕೆಂದರೆ ದೇವಲೋಕಕ್ಕಿಂತಲೂ ಮಿಗಿಲಾದ ನಮ್ಮ ಮಾಹಿಷ್ಮತಿ ನಗರದಲ್ಲಿರಲು ಯೋಗ್ಯ.
ಹಾಕಲ್ಲ.
ಹ,
ಆದ ಕಾರಣ ಕಾಮಧೇನುವನ್ನು ಹಿಡಿದೆಳೆದುಕೊಂಡೊಯ್ಯವನ ಮುನಿಪ. ಇಷ್ಟೇ ನೋಡಿ ಎನ್ನಯ ವಿನ್ನಪ.
ಎಲ್ಲ ಮೂರ್ಖ ಶಿರೋಮಣಿ,
ಮೂರ್ಖ ಸನ್ಯಾಸಿಯೇ,
ಸುರ ಸಮೂಹಕ್ಕೆ ಸಕಲ ಐಶ್ವರ್ಯವಾಗಿ ಪರಿಶೋಭಿಸುತ್ತಿರುವ ಕಾಮಧೇನು ಯಾರ ಭೋಗದ ವಸ್ತುವಲ್ಲ. ನಿನ್ನಂತ ಅವಿವೇಕಿಯ ಅರಮಂದಿರದಲ್ಲಿರಲು ಎಂದಿಗೂ ಸಾಧ್ಯವಿಲ್ಲ.
ಅದು ಯಾತಕ್ಕೆ ಸಾಧ್ಯವಿಲ್ಲ?
ನಿನ್ನ ಮಂದ ಬುದ್ಧಿಯನ್ನು ದೂರ ಮಾಡು, ಕಾಮಧೇನುವಿನ ಆಸೆಯನ್ನು ಬಿಟ್ಟು ಬಿಡು.
ಅದು ಎಷ್ಟು ಮಾತ್ರಕ್ಕೋ ಬಿಡುವುದಿಲ್ಲ ಮುನಿವರ.
ತರುಲತಗಳ ಬಲ ಸಿರಿಯ ಶಾಂತಿಧಾಮವಾದ ಎನ್ನ ಆಶ್ರಮದಿಂದ ಹೊರಟು ಹೋಗು ಮೂಢಮತಿ, ಹೊರಡು ಜಾಗೃತಿ.
ಎಲೈ ಅರ ಅಟವಿಯಲ್ಲಿ ಹಲೆದಾಡಿ ಹಣ್ಣು ಕಾಯಿಗಳನ್ನು ತಿಂದು ಕಾಲ ಕಳೆಯುವ ಸನ್ಯಾಸಿಯೇ,
ಎಲೈ ಕ್ಷತ್ರಿಯಾದ ಮನೆ,
ಕಾಮಧೇನು ಅವಿವೇಕಿ ಅರಮಂದಿರದಲ್ಲಿರಲು ಯೋಗ್ಯವಲ್ಲವೆಂದ ಮನಬಂದಂತೆ ಮಾತನಾಡುವಿಯಾ?
ಖಂಡಿತವಾಗಿ ಮಾತನಾಡುವೆನು.
ಹರಿದ ಜಲತಂತ್ರ ಮಲ್ಲನೆಂದು ಹೆಸರು ಪಡೆದ ನಾನು ನೋಡಿದಂತ ಮತ್ತು ಇಷ್ಟಪಟ್ಟಂತ ಒಂದು ಎಂದಿದ್ದರೂ ನನ್ನದಾಗಲೇಬೇಕು ಮುನಿವರ.
ಇಲ್ಲವಾದರೆ
ನೀನು ಕಾಮಧೇನುವನ್ನು ಎನ್ನ ಅರಮನೆಗೆ ಗಳಿಸಲೇಬೇಕು. ಎಲ್ಲವಾಯಿತ ಬಳಿಕ ಬಲಾತ್ಕಾರದಿಂದ ಹಿಡಿದುಕೊಂಡಯ್ಯವನ ಮುನಿಪ. ಇದಕ್ಕೆ ಬಿಗಿ ಮಾತನಾಡಿದ್ರೆ ಮೂರ್ಖ ಇದು ನೋಡಿ ಎನ್ನೆ ಕೋಪ.
ಎಲ್ಲೈ ಮತಿ ಇಲ್ಲದೆ ಮಾತನಾಡುವ ಮಾಹಿಷ್ಮತಿ ಮತಾಂಧನೆ,
ಎಲ್ಲ ಮೂರ್ಖ ಸನ್ಯಾಸಿಯೇ,
ಮತವೇರಿಯತಕ್ಕೆ ಮಾತನಾಡುವೆ.
ಮಾತನಾಡಿದರೆ ನೀನು ಮಾಡುವುದಾದರೆ ಏನು?
ಸ್ವರ್ಗಾಧಿಪತಿಯಾದ ದೇವೇಂದ್ರನ ಬಳಿಯಲ್ಲಿದ್ದ ಕಾಮಧೇನು ನಮ್ಮ ಯೋಗ ತಪಸ್ಸಿಗೆ ಮೆಚ್ಚಿ ನಮ್ಮ ಸೇವೆಗಾಗಿ ಬಂದಿದೆ.
ಹ,
ಅಮೃತ ಪ್ರಸಾದ ನೀಡುವ ಕಾಮಧೇನುವನ್ನು ಎಳೆಯುವನೆಂದು ಹೇಳುವೆಯ?
ಸಹಜವಾಗಿ ಹೇಳುವನು.
ಇನ್ನೊಂದು ಸಲ ಎಚ್ಚರ. ಕೋಪದಲ್ಲಿ ಅಗ್ನಿಯಂತೆ ಪ್ರಜ್ವಲಿಸುವ ಕ್ರೋಧಾಗ್ನಿಯನ್ನ ಹೃದಯದೊಳ ಅಡಗಿಸಿಕೊಂಡಿರುವ ಜಮದಗ್ನಿ ಎಂಬುದು ಗೊತ್ತಿಲ್ಲವೇ?
ಬಳಿಕ ಈ ಅಸಹಸ್ರ ಬಾವು ಕಲಿಸುವರ ಕಾರ್ತವೀರ್ಯಾರ್ಜುನ ಎಂಬುದು ನಿನಗೆ ಗೊತ್ತಿಲ್ಲವೇ?
ಈ ಗೋಯನ್ನ ಕಮಂಡಲದಲ್ಲಿರುವ ಮಂತ್ರ ಜಲವನ್ನು ಕಾಮಧೇನುವಿನ ಮೇಲೆ ಸಿಂಪಡಿಸುವೆ. ನೀನಂತ ಬಲ ಪರಾಕ್ರಮಿಯಾದರೆ ಕಾಮಧೇನುವನ್ನು ಹಿಡಿಯಲು ಹೋಗು ಭ್ರಷ್ಟ.
ಇನ್ನೊಂದು ಕ್ಲಾಸ್ ನಿಂದು ಐತಲ್ಲ ಅದೇನೋ ಐತಲ್ಲ ಹತ್ತು.
ಘೋರವ ಪಾಪಿಷ್ಠ.